ಬಿಹಾರದ ಒಬ್ಬ ಕೂಲಿ ಕಾರ್ಮಿಕನ ಅಕೌಂಟ್ನಲ್ಲಿ 37 ಅಂಕಿ ಸಂಖ್ಯೆಯ ಅಷ್ಟು ದೊಡ್ಡದ ಮೊತ್ತದ ಅಕೌಂಟ್ನಲ್ಲಿ ಹಣ ಬಂದಿತ್ತು. ಆ ಹಣವನ್ನು ನೋಡಿ ಆ ಅಕೌಂಟ್ ಹೋಲ್ಡರ್ ಏನಿದ್ದೀನಲ್ವಾ, ಅವನು ಒಮ್ಮೆಲೆ ಬೆಚ್ಚಿ ಬಿದ್ದಿದ್ನು. ಆ ಹಣವನ್ನು ವಿಡ್ರಾಲ್ ಮಾಡಲು ಆ ವ್ಯಕ್ತಿ ಬ್ಯಾಂಕಿಗೆ ಹೋಗಿದ್ನು. ಬ್ಯಾಂಕಿಗೆ ಹೋಗಿದ ತಕ್ಷಣ ಅಲ್ಲಿಂದ ಸಿಬ್ಬಂದಿ ಏನಿರ್ತಾರಲ್ವಾ, ಅವರು ಆ ಹಣವನ್ನು ನೋಡಿ ಒಮ್ಮೆಲೆ ಬೆಚ್ಚಿ ಬಿದ್ದಿದ್ರು. 37 ಅಂಕಿ ಸಂಖ್ಯೆಯಷ್ಟು ಆ ಕಾರ್ಮಿಕನ ಅಕೌಂಟ್ನಲ್ಲಿ ಹಣ ಜಮವಾಗಿತ್ತು. ಆ ಹಣವನ್ನು ನೋಡಿ ಆ ಅಕೌಂಟ್ ಹೋಲ್ಡರ್ ಏನಿದ್ದೀನಲ್ವಾ, ಆ ಅಕೌಂಟ್ ಹೋಲ್ಡರ್ ಅದನ್ನು ಎಣಿಸಲು ಹೋದ್ರೆ ಅವನಿಗೂ ತುಂಬಾ ಕಷ್ಟವಾಗಿತ್ತು. ಅಷ್ಟು ದೊಡ್ಡ ಮೊತ್ತದ ಹಣ ಏನ ಅಕೌಂಟ್ ಹೋಲ್ಡರ್ನ ಅಕೌಂಟ್ ನಲ್ಲಿ ಏನಿತ್ತಲ್ವಾ, ಆ ಅಕೌಂಟ್ ಹೋಲ್ಡರ್ಗೆ ಒಂದು ಯೋಚನೆ ಬಂತು, ಅಕೌಂಟ್ ನಲ್ಲಂತೂ ಇಷ್ಟು ದುಡ್ಡಿದೆ, ಆ ಅಕೌಂಟ್ ಹೋಲ್ಡರ್ ಮತ್ತೊಬ್ಬರ ಅಕೌಂಟ್ಗೆ 10,000 ಹಾಕಲು ಟ್ರೈ ಮಾಡಿದ್ದು ಅಂತ, ಆದ್ರೆ ಮತ್ತೊಬ್ಬರ ಅಕೌಂಟ್ಗೆ ಆ ಹಣ ಹೋಗಿಲ್ಲ ಅಂತ ಅಕೌಂಟ್ ಹೋಲ್ಡರ್ನೇ ಹೇಳಿಕೊಂಡಿದ್ದಾನೆ. ಈ ಮೂಲಕ ಅಕೌಂಟ್ ಹೋಲ್ಡರ್ನು ಒಂದ್ ಕಡೆ ಕನ್ಫರ್ಮ್ ಆಯಿತು, ನನ್ನ ಅಕೌಂಟ್ನಲ್ಲಿ ಯಾವುದೇ ರೀತಿಯ ಹಣ ಬಂದಿಲ್ಲ ಅಂತ. ಬಂದ್ರೂ ಕೂಡ ಅಷ್ಟು ಮೊತ್ತದ ಹಣ ಯಾರು ಹಾಕ್ತಾರೆ ಅಂತ ಅಕೌಂಟ್ ಹೋಲ್ಡರ್ ಅನ್ಕೊಂಡಿದ್ನು. ಹಾಗೆ ಅಕೌಂಟ್ ಹೋಲ್ಡರ್ನ ಅಕೌಂಟ್ನಲ್ಲಿ ಏನು ಸಾವಿರಾರು ಕೋಟಿ ರೂಪಾಯಿ ಬಂದ್ವಲ್ವಾ, ಬಂದಿದ ತಕ್ಷಣದಲ್ಲೇ ಅಕೌಂಟ್ ಹೋಲ್ಡರ್ನ ಅಕೌಂಟ್ ಅನ್ನು ಫ್ರೀಸ್ ಮಾಡಲಾಗಿತ್ತು. ಹಾಗೆ ಅಕೌಂಟ್ ಹೋಲ್ಡರ್ಗೆ ತನ್ನ ಅಕೌಂಟ್ ಅನ್ನು ಯೂಸ್ ಮಾಡಲು ತೊಂದರೆ ಆಗ್ತಾ ಇದೆ ಅಂತ ಅಕೌಂಟ್ ಹೋಲ್ಡರ್ ಹೇಳ್ತಾ ಇದ್ದಾನೆ. ಹಾಗೆ ಅಕೌಂಟ್ ಹೋಲ್ಡರ್ಗೆ ಪೊಲೀಸ್ ಸ್ಟೇಷನ್ಗೂ ಕರೆಸಿ ವಿಚಾರಣೆ ಮಾಡಿದ್ದಾರಂತ ಹೇಳಲಾಗ್ತಾ ಇದೆ. ಹಾಗೆ ಅಕೌಂಟ್ ಹೋಲ್ಡರ್ನ ಅಕೌಂಟ್ ಅಲ್ಲಿ ಅಷ್ಟು ಮೊತ್ತದ ಏನ್ ಹಣ ಇತ್ತಲ್ವಾ, ಆ ಹಣವನ್ನು ನೋಡಿ ಪೊಲೀಸರೇ ಕೂಡ ಬೆಚ್ಚಿ ಬಿದ್ರು ಅಂತ ಅಕೌಂಟ್ ಹೋಲ್ಡರ್ನೇ ಹೇಳಿಕೊಂಡಿದ್ದಾನೆ. ಆ ಅಕೌಂಟ್ ಹೋಲ್ಡರ್ನ ಪರಿಸ್ಥಿತಿ ಹೇಗಾಗಿರ್ಬೇಕು ನೀವೇ ಹೇಳಿ. ಕೈಗೆ ಬಂದ ತುಪ್ಪ ಬಾಯಿಗೆ ಬರದಂತಾಗಿತ್ತು. ನಿಮ್ಮ ಅಕೌಂಟ್ ನಲ್ಲೂ ಕೂಡ ಇಷ್ಟು ಮೊತ್ತದ ಹಣ ಬಂದ್ರೆ ನೀವೇನ್ ಮಾಡ್ತಾ ಇದ್ದೀರಾ ಅಂತ ಕೆಳಗೆ ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ವಿಡಿಯೋನು ಲೈಕ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಾಗಿ ನಮ್ಮ EePayana YouTube ಚಾನಲ್ನು ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.